ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊರ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
Mysore Mango ಚಾನಲ್ಗೆ ಮರಳಿ
ಸ್ವಾಗತಂ ಸುಸ್ವಾಗತಂ.
ನಮ್ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮೊನ್ನೆ ಕದನ ವಿರಾಮ ಘೋಷಣೆ ಮಾಡಿದ್ದೇ ಮಾಡಿದ್ದು. ಈ ಪಾಕಿಸ್ತಾನಿ ಪೆಕ್ರ ಮುಂಡೆವು ಬೀದಿ ಬೀದಿಲಿ ಬಾವುಟ ಹಾರಿಸ್ಕೊಂಡು ಸ್ವೀಟ್ ಹಂಚ್ಕೊಂಡು ಯುದ್ಧ ಗೆದ್ವಿ ಅಂತ ಸೆಲೆಬ್ರೇಟ್ ಮಾಡ್ತಾವ್ರೆ.
बेसिकली जंग खत्म नहीं हुई, जंग बेसिकली पाकिस्तान ने जीत ली है।
बहुत बहुत मुबारक हो यार आपको, बहुत बहुत मुबारक हो आपको।
ये मिठाई खिला रहे हैं भाई, जंग जीत गए। और ये मिठाई खिला रहे हैं, ये जंग जीतने की खुशी में खिला रहे हैं भाई, जंग जीतने की खुशी में।
पाकिस्तान के हवाले से
पाकिस्तान जिंदाबाद।
ಅಲ್ಲೆಲ್ಲೆಲ್ಲೆಲ್ಲೆ, ಅದು ಗುಲಾಬ್ ಜಾಮೂನು. ಮೊನ್ನೆ ಭಾರತ ಕೊಟ್ಟಿರೋ ಏಟಿಗೆ ಪಾಕಿಸ್ತಾನಿಗಳ ಪರಿಸ್ಥಿತಿ ಹಿಂಗಿತ್ತು.
ಗುಲಾಬ್ ಜಾಮೂನ್ ಅಲ್ಲ, ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದ್ಬಿಡ್ತು ಕಣ್ರೋ.
ಗಲಗಲ ಅಂತ ಶೇಕ್ ಆಗಿದ್ದವ್ರು ಈಗ ನೋಡಿದ್ರೆ ಯುದ್ಧ ಗೆದ್ಬಿಟ್ವಿ ಅಂತ ಕಿಲ ಕಿಲ ಅಂತ ಗುಲಾಬ್ ಜಾಮೂನ್ ತಿಂತಾವ್ರೆ.
भारत को तबाह कर दिया गया, अल्हम्दुलिल्लाह जंग का आगाज हो चुका है। नस्रुन मिनल्लाहि व फतह।
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ರಿಲ್ಯಾಕ್ಸ್ ರಿಲ್ಯಾಕ್ಸ್.
ಮೊದಲನೇದಾಗಿ ಇವಕ್ಕೆ ಸೀಸ್ ಫೈರ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಅನ್ನಂಗದೆ. ಎಲ್ ಗೊತ್ತಾಗ್ಬೇಕು? ಸ್ಕೂಲ್ಗೆ ಹೋಗೋ ವಯಸ್ಸಲ್ಲಿ ಸೊಲ್ಯೂಷನ್ ಮುಸ್ಕೊಂಡು, ಕಾಲೇಜ್ಗೆ ಹೋಗೋ ವಯಸ್ಸಲ್ಲಿ ಹಲ್ ಕೈದ ಹಿಲ್ ಕೈದ ಲಷ್ಕರೆ ತೊಯ್ಬಾ ಕತ್ಕೊಯ್ಬಾ ಅನ್ಕೊಂಡು ಹೊಲ್ಕ ಕೆಲಸ ಮಾಡ್ಕೊಂಡ್ ನಿಂತಿರ್ತಾವೆ. ಇನ್ ಎಲ್ ಬರ್ತದೆ ಎಜುಕೇಶನ್?
इंडिया की जीडीपी से ज्यादा पाकिस्तान आर्मी का बजट है।
We are stand with our Pak army.
ಇಂಡಿಯಾದ GDPಗಿಂತ ಪಾಕಿಸ್ತಾನಿ ಆರ್ಮಿ ಬಜೆಟ್ ದೊಡ್ಡದಾಗಿದೆಯಂತೆ.
ಯಾವ ಕಚಡ ನನ್ನ ಮಗನ ಹೀಗಂತ ಹೇಳಿದ್ದು?
ಹೌದು ಬಿಡಿಪ, ಪಾಕಿಸ್ತಾನಿ ಆರ್ಮಿ ಬಜೆಟ್ ತುಂಬಾ ದೊಡ್ಡದು. ಅದಕ್ಕೆ ಅಲ್ವೇ ಈ MF ಗಳು IMF ಹತ್ರ ಸಾಲ ತಗೊಂಡಿರೋದು. ಡಿಫೆನ್ಸ್ ಬಜೆಟ್ ನಲ್ಲಿ ನಮ್ಮ ಭಾರತ ಪ್ರಪಂಚದಲ್ಲಿ 4ನೇ ಸ್ಥಾನದಲ್ಲಿದೆ, ಪಾಕಿಸ್ತಾನ 29ನೇ ಸ್ಥಾನದಲ್ಲಿದೆ. ಓ, ಇವ್ರದ್ದು ಉಲ್ಟಾ ಕೇಸ್ ಅಲ್ವೇ, ಕೆಳಗಿಂದ 12ನೇ ರ್ಯಾಂಕು ಅಂತ ಹೇಳ್ಬೇಕು. ಪಾಕಿಸ್ತಾನದ ಡಿಫೆನ್ಸ್ ಬಜೆಟ್ ಗಿಂತ ನಮ್ಮ ಡಿಫೆನ್ಸ್ ಬಜೆಟ್ 8 ಪಟ್ಟು ಹೆಚ್ಚಿದೆ. ಬೀಡಿಗ್ ಗತಿ ಇಲ್ದೇ ಇರೋ ಬಡ್ಡೆ ತಾವೆಲ್ಲ GDP ಬಗ್ಗೆ ಮಾತಾಡಂಗಾಗೋದ್ವು.
आप एक गोला मारोगे हम दो मारेंगे, आप दो मारोगे हम चार मारेंगे, आप चार मारोगे हम आठ मारेंगे, आप आठ मारोगे हम 32 मारेंगे, 32।
ನೀವು 32 ಮಾರಿದ್ರೆ ನಾವು ನಿಮ್ಮ ಮಂಡಿಗೆ 32 ಇಟ್ಟು ಉಡಾವಣೆ ಮಾಡ್ಬಿಡ್ತೀವಿ. ನೀವು ಒಂದ್ ಹೊಡೆದ್ರೆ ನಾವು ಎರಡು ಹೊಡಿತೀವಿ, ನೀವು ಎರಡು ಹೊಡೆದ್ರೆ ನಾವು ನಾಲ್ಕು ಹೊಡಿತೀವಿ, ನೀವು ನಾಲ್ಕು ಹೊಡೆದ್ರೆ ನಾವು ಎಂಟು ಹೊಡಿತೀವಿ ಅನ್ಕೊಂಡು ಬಿಟ್ಟಿ ಡೈಲಾಗ್ ಹೊಡಿತಾವನೆ ಈ ಬಿಳಿ ಜಿರ್ಲೆ ಗುಡ್ತಾವನು.
अजीब यार, शेर के मुंह में हाथ डालोगे भाई ये होगा।
ಸೇರ್ ಅನ್ನಕ್ಕೂ ಗತಿ ಇಲ್ಲ, ಶೇರ್ ಅಂತೆ. ಇವ್ರ ಮ್ಯಾಪ್ ನೋಡಿದ್ರೆ ನಾಯಿ ಇದ್ದಂಗಿದೆ, ಇತ್ಲಾಗ್ ನಾಯಿಗಿರೋ ನಿಯತ್ತೂ ಇಲ್ಲ. ಎಲ್ಲ ಬಿಟ್ಟು ಪಾಕಿಸ್ತಾನನ ಸಿಂಹ ಅಂತವನೆ. ಸಿಂಹದ ಬಾಯಿಗೆ ಕೈ ಹಾಕಿದ್ರೆ ಹಿಂಗೆ ಆಗೋದು ಅಂತೆ.
ಸಿಂಹ
ಆ ಡೈಲಾಗ್ ಹೇಳ್ಬೇಕಿರೋರು ನಾವು. ಪಾಕಿಸ್ತಾನದ ಅಫಿಷಿಯಲ್ ಫಾದರ್ ಇಂಡಿಯಾ. ಅಪ್ಪನ ಹತ್ರ ಗಾಂಚಲಿ ಮಾಡಕ್ ಬಂದ್ರೆ ಬಿಟ್ಬಿಡ್ತೀವಾ?
ಇಲ್ಲ.
ಚಡ್ಡಿ ಬಿಚ್ಚಿ ಅಂಡ್ ಮೇಲೆ ಬಾರೆ ಹಾಕ್ಬಿಡ್ತೀವಿ. ಗಾಂಚಲಿ ಮಾಡಕ್ ಬಂದು ಇದ್ಬದ್ ಪಟಾಕಿಗಳೆಲ್ಲ ಖಾಲಿಯಾಗಿ ಇನ್ನೇನ್ ಮಾಡ್ಬೇಕು ಅಂತ ಗೊತ್ತಾಗದೆ ಸ್ಟೆಪ್ ಫಾದರ್ ಹತ್ರ ಹೋಗಿ ಯುದ್ಧ ನಿಲ್ಸಕ್ ಬೆಗ್ ಮಾಡ್ಕೊಂಡಿರೋರು ಇವ್ರು.
ಇದನ್ನ
ಇದನ್ನ ಹಾರನ್ನು ಅಂತಾರೆ.
ಒಂದ್ ಕಡೆ ಸ್ಟೆಪ್ ಫಾದರ್ ಹತ್ರ ಯುದ್ಧ ನಿಲ್ಸಿ ಅಂತ ಬೆಗ್ಗು ಮಾಡೋದು, ಇನ್ನೊಂದ್ ಕಡೆ 8,000 ಕೋಟಿ ಲೋನ್ ತಗೊಳ್ಳೋದು, ಮತ್ತೊಂದ್ ಕಡೆ ತನ್ನ ಸ್ಟೆಪ್ ಮದರ್ ಚೈನಾದೇವಿ ಹತ್ರ ಇನ್ನೊಂದಷ್ಟು ಪಟಾಕಿ ಖರೀದಿ ಮಾಡೋದು. 8,000 ಕೋಟಿ ಅಲ್ಲ, ನಮ್ಮನ್ನ ಎದುರಾಕೊಳ್ಳಕ್ಕೆ ಇನ್ನೂ 10 ಪಟ್ಟು ಸಾಲ ಮಾಡ್ಬೇಕಾಗುತ್ತೆ. ಹಂಗ ಮಾಡಿದ್ರೆ ಪಾಕಿಸ್ತಾನ ಅಫಿಷಿಯಲ್ ಆಗಿ ಬಿಕಾರಿಸ್ತಾನ ಅಂತ ಮರುನಾಮಕರಣ ಮಾಡ್ಕೋಬೇಕಾಗುತ್ತೆ.
I am a beggar boy, I am a beggar boy, you have to give me paisa, I am a beggar boy.
10 ರೂಪಾಯಿ ತಗೋ.
ಯುದ್ಧ ಗೆದ್ಬಿಟ್ವಿ ಅಂತ ಸ್ವೀಟ್ ಹಂಚೋದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ನಮ್ಮ ಭಾರತದ ರಫೇಲ್ ಯುದ್ಧ ವಿಮಾನದ ಒನ್ ಅಂಡ್ ಓನ್ಲಿ ಮಹಿಳಾ ಪೈಲಟ್ ಶಿವಾಂಗಿ ಸಿಂಗ್ ಅವರು ರಫೇಲ್ ಯುದ್ಧ ವಿಮಾನ ಪತನ ಆದ ಬಳಿಕ ಪಾಕಿಸ್ತಾನದಲ್ಲಿ ಲ್ಯಾಂಡ್ ಆಗಿದ್ದಾರೆ, ಅವ್ರನ್ನ ಬಂಧನದಲ್ಲಿ ಇಟ್ಕೊಂಡಿದೀವಿ ಅಂತ ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾವ್ರೆ. ಈ ಫೇಕ್ ನ್ಯೂಸ್ ಅನ್ನ ರಿಯಲ್ ಅಂತ ನಂಬ್ಸಕ್ಕೆ ಫೇಕಿಸ್ತಾನಿಗಳು ಯಾವ ಮಟ್ಟಕ್ಕೆ ಹೋಗವ್ರೆ ಅಂದ್ರೆ, AI ತಂತ್ರಜ್ಞಾನ ಬಳಸಿ ನಮ್ಮ ಕರ್ನಲ್ ಸೋಫಿಯಾ ಕುರೇಶಿ ಮೇಡಮ್ ಅವರ ವಿಡಿಯೋವನ್ನ ಫೇಕ್ ಎಡಿಟ್ ಮಾಡಿ ಈ ರೀತಿ ಮಾಡಿದ್ದಾರೆ.
भारतीय वायुसेना की एक पायलट विंग कमांडर शिवांगी को पाकिस्तान ने कैप्चर किया है। I hope Pakistan extends the same warm hospitality to Shivangi as they did to Abhinandan. The tea is fantastic. Jai Hind.
ಮಂಗನ್ ಕೈಗೆ ಮಾಣಿಕ್ಯ, ಮಂಗ್ ಮುಂಡೆವ್ ಕೈಗೆ AI ತಂತ್ರಜ್ಞಾನ ಸಿಕ್ರೆ ಇಂಥ ಲೋಪರ್ ಕೆಲಸ ಮಾಡೋದ್ ಬಿಟ್ಟು ಸೂಪರ್ ಕೆಲಸ ಮಾಡ್ತಾವ್ಯೆ.
ಉಗಿರು ಮೊಕ್ಕೆ.
ಯಾರೋ ಒಂದಷ್ಟು ಪಾಪಿಗಳು ಎಡಿಟ್ ಮಾಡಿ ಹಾಕಿರೋ ವಿಡಿಯೋನ ಇಡೀ ಪಾಕಿಸ್ತಾನ ನಿಜ ಅಂತ ನಂಬ್ಕೊಂಡು ಅದ್ರ ಮೇಲೆ ಸಾವಿರ ರೀಲ್ಸು ಮೀಮ್ಸು ಮಾಡ್ಕೊಂಡು ಖುಷಿ ಪಡ್ತಾವ್ರೆ.
माशाल्लाह से पाक आर्मी ने लैंड होते ही मुझे अपने वश में कर लिया था। जज़ाकल्लाह।
अच्छा, तो आप चाय पियेंगी?
नहीं नहीं, स्टिंग मंगवा लो, स्टिंग।
स्टिंग ले आओ जी।
ಇವ್ಯಾವೋ ನೋಡಿ ಚೈಲ್ಡ್ ಚಮೇಲಿಗಳು. ನಮ್ಮ ಶಿವಾಂಗಿ ಸಿಂಗ್ ಅವರ ಎಕ್ಕಡಕ್ಕೂ ಸಮ ಇಲ್ಲ. ಒಂದು ನ್ಯೂಸ್ ರಿಯಲ್ ಫೇಕ್ ಅಂತ ವೆರಿಫೈ ಮಾಡೋಕು ಬರ್ದಿರೋ ಅನ್ಪಡ್ ಅಂಡರ್ ಬೇವರ್ಸಿಗಳು ಇವರು ಶಿವಾಂಗಿ ಮೇಡಮ್ ಅವರನ್ನ ಆಡ್ಕೊಂತ ಅವ್ರೆ.
ಈ 420 ನನ್ನ ಮಕ್ಕಳ.
ಈ ವಿಚಾರದ ಬಗ್ಗೆ ಸ್ವತಃ ಅವರ ಚೀಫ್ಗಳು, ಸಾರಿ ಅವರ ಚೀಫ್ಗಳು ಏನ್ ಹೇಳಿದ್ದಾರೆ ಕೇಳಿಸ್ಕೊಂಬನ್ರಪ್ಪ.
As international media also reported that Pakistan has Indian pilot in the custody. So
Very clearly, we don't have any pilot in custody.
ನಮ್ ಇಂಡಿಯನ್ಸ್ ಮಾತನ್ನ ನಂಬೋದ್ ಬೇಡ, ಅವರ ಚೀಫ್ಗಳು ಹೇಳೋ ಮಾತನ್ನ ನಂಬೋಕ್ ರೆಡಿ ಇಲ್ಲ ಈ ಫೇಕಿಸ್ತಾನಿಗಳು. ಫೇಕಿಸ್ತಾನ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಎಲ್ಲಾ ಕಡೆ ಇದೇ ಸುದ್ದಿ ಹರಿದ ಆಡ್ತಾ ಇದೆ.
ਯਾਰ ਇਹ ਤੇ ਫਿਰ ਜ਼ਿਆਦਤੀ ਹੈ ਨਾ। ਮੈਂ ਆਨਲਾਈਨ ਆਰਡਰ ਇਹ ਕੀਤੀ ਸੀ, ਆ ਇਹ ਗਈ ਹੈ।
ಇವನ್ ಯಾರೋ ಶ್ರೀಲಂಕನ್ ಕ್ರಾಸ್ ಬ್ರೀಡ್. ಇವನೇ ಶ್ರೀಲಂಕಾದಲ್ಲಿ ಹುಟ್ಟಬೇಕಾಗಿರೋನು ಪಾಕಿಸ್ತಾನದಲ್ಲಿ ಹೆಂಗ್ ಹುಟ್ಟದ ಅಂತ ಪ್ರಶ್ನೆ ಮಾಡ್ಕೊಳ್ಳೋದ್ ಬಿಟ್ಟು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ದು ಇದು, ಬಂದಿದ್ದು ಇದು ಅಂತೆ.
ಯಾವ ಇವನು?
ಇವನು ಮಕ ನೋಡಿದ್ರೆ ಮೀಶೋಲಿ ಮೀಸೆ ಕೆರೆಯೋ ಬ್ಲೇಡ್ ಆರ್ಡರ್ ಮಾಡೋಕು ದುಡ್ಡಿಲ್ದೆ ಭಿಕ್ಷೆ ಎತ್ತೊಂತರ ಇದ್ದಾನೆ. ಇವನು 700 ಕೋಟಿ ಬೆಲೆ ಬಾಳೋ ರಫೇಲ್ ಯುದ್ಧ ವಿಮಾನ ಹಾರಿಸೋ ನಮ್ಮ ಪೈಲಟ್ ಬಗ್ಗೆ ಮಾತಾಡ್ತಾವನೆ.
ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಬೋಳಿ ನನ್ನ ಮಗನೇ, ಬಡವ ನನ್ನ ಮಗನೇ, ಹಲ್ಕ ನನ್ನ ಮಗನೇ, ನಿನ್ ಕಾಲ್ ಬಿದ್ದೋಗ, ನಿನ್ ಕೈ ಸೇದೋಗ, ನಿನ್ ನಾಲ್ಗೆ ನಿಂತೋಗ, ನಿನ್ ಬಾಯಿ ಗುಳ ಬಿಡ.
ಅಂದಂಗೆ ಎಷ್ಟೇ ಕೆಟ್ಟ ಜನಗಳಿದ್ರು ಅವ್ರ ಮಧ್ಯೆ ಒಬ್ಬ ಅಲ್ಲ ಒಬ್ಬ ಒಳ್ಳೆಯವನ್ ಇದ್ದೇ ಇರ್ತಾನೆ ಅಂತಾರಲ್ಲ, ಹಂಗೆ ಇಷ್ಟೆಲ್ಲ ಫೇಕಿಸ್ತಾನಿಗಳ ಮಧ್ಯೆ ಒಬ್ಬ ಸತ್ಯವಂತ ಇದ್ದಾನಪ್ಪ.
ಯಾರು ಅದು?
अस्सलाम वालेकुम, मैं हूं शर्जील खटक और आज सुबह से ये एक वीडियो लोग शेयर कर रहे हैं जिसमें दिखाया जा रहा है कि इंडियन पायलट को लोगों ने पकड़ लिया है। तो मैं ये बताना चाह रहा हूँ कि ये कोई इंडियन पायलट नहीं है, बल्कि ये मेरी वीडियो है जिसमें मैंने स्वात के इलाके में लैंडिंग की थी आज से तकरीबन एक महीने पहले। तो लोग इसको इंडियन पायलट का नाम दे के शेयर कर रहे हैं, हर बंदा पोस्ट कर रहा है ट्विटर पर, इंस्टाग्राम पर, टिकटॉक, फेसबुक, हर जगह पे बग़ैर किसी वेरिफिकेशन के। तो खुदारा इस तरह की फ़ेक न्यूज़ को शेयर ना करें। जंग में इस तरह की बहुत सारी चीज़ें होती हैं जो कि फ़ेक होती हैं, पहले उसको वेरीफाई करें, देखें कि ये हकीकत है, उसके बाद शेयर करें।
ಆ ಹುಡ್ಗ ಹೇಳಿದ್ದಾನೆ, ಇದು ನನ್ನದೇ ವಿಡಿಯೋ, ಹೋದ್ ತಿಂಗಳು ನಾನೇ ಪ್ಯಾರಾಶೂಟ್ ನಲ್ಲಿ ಒಂದು ಜಮೀನಿನಲ್ಲಿ ಲ್ಯಾಂಡ್ ಆಗಿದ್ದು, ಅದನ್ನ ಇಂಡಿಯನ್ ಪೈಲಟ್ ವಿಡಿಯೋ ಅಂತ ಎಲ್ಲಾ ಕಡೆ ವೈರಲ್ ಮಾಡ್ತಾ ಇದ್ದೀರಾ, ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದೀರಾ, ಈ ರೀತಿ ಮಾಡಬೇಡಿ ಅಂತ ಹೇಳಿದ್ದಾನೆ. ಆ ಹುಡ್ಗನ್ ಮಾತನ್ನು ಫೇಕಿಸ್ತಾನಿಗಳು ನಂಬೋಕ್ ರೆಡಿನೇ ಇರ್ಲಿಲ್ಲ. ಕಡೆಗೆ ಆ ಹುಡ್ಗ ಅವನದೇ ಕ್ಯಾಮೆರಾ ಫುಟೇಜ್ ಅನ್ನ ರಿಲೀಸ್ ಮಾಡ್ಬೇಕಾಗ್ ಬಂತು.
अल्हम्दुलिल्लाह, सेफली लैंडेड। हाय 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 हाय, रोड में नहीं उतर सकता था क्योंकि बच्चे थे।
ನಮ್ಮ ಶಿವಾಂಗಿ ಸಿಂಗ್ ಅವ್ರ ಬಗ್ಗೆ ಮೀಮ್ಸು ರೀಲ್ಸು ಮಾಡ್ತಿದ್ದ ಎಲ್ಲಾ ಫೇಕಿಸ್ತಾನಿಗಳ ಬಾಯಿಗೆ ಈ ಹುಡುಗ ಒಂದೇ ಸಲ ಎಕಡ ತುರುಕ್ಬಿಟ್ಟ. ಸುಳ್ಳು ಹೇಳ್ಕೊಂಡು ಸೆಲೆಬ್ರೇಟ್ ಮಾಡ್ತಿದ್ದವರ ಆಸೆಗೆ ಎಳ್ಳು ನೀರು ಬಿಟ್ಬಿಟ್ಟ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಈ ಫೇಕಿಸ್ತಾನಿ ಸರ್ಕಾರ ಯಾರ್ಯಾರು ಸತ್ಯ ಮಾತಾಡ್ತಾರೋ ಅವರನ್ನೆಲ್ಲ ಅರೆಸ್ಟ್ ಮಾಡೋದು, ಅವ್ರ ಸೋಷಿಯಲ್ ಮೀಡಿಯಾ ಅಕೌಂಟ್ ಗಳನ್ನ ಡಿಆಕ್ಟಿವೇಟ್ ಮಾಡೋದು, ಅವರನ್ನ ಭೂಗತ ಮಾಡೋದು ಮಾಡ್ತಿದ್ದಾರಂತೆ. ಈಗ ಈ ಹುಡುಗನ್ನ ಆ ದೇವ್ರೇ ಕಾಪಾಡ್ಬೇಕು.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
इंडिया वालों, फिल्मों में तुम दीपिका दिखाते हो और रियल लाइफ में ये क्या भेज रहे हो? मेरा तो इसकी मांग में सिंदूर भरने का भी दिल नहीं कर रहा।
ಇನ್ನು ಈ ಮೂಸಂಬಿ ಮುಗ್ದವನ್ ಹೇಳ್ತಾನೆ, ಇಂಡಿಯಾದವರು ನೀವು ಸಿನಿಮಾದಲ್ಲಿ ದೀಪಿಕಾ ಪಡ್ಕೊಣೆ ತೋರಿಸ್ತೀರಾ, ಬಟ್ ರಿಯಲ್ ಆಗಿ ಇದೇನ್ ಕಳ್ಸಿದೀರಾ, ಇವಳು ನೋಡ್ತಿದ್ರೆ ಹಣೆ ಮೇಲೆ ಸಿಂಧೂರ ಇಡೋಕು ಮನ್ಸಾಗ್ತಿಲ್ಲ ಅಂತಾನೆ.
ಮಿಂಡ್ರಿ ನನ್ನ ಮಗನೇ.
ಇವನ್ ಮುಖ ನೋಡಿದ್ರೆ ಊಟ ಮಾಡೋದಿರ್ಲಿ ಹೇಳೋಕು ಮನ್ಸಾಗಲ್ಲ, ಹಂಗಿದಾನೆ. ಇವನಿಗೆ ದೀಪಿಕಾ ಬೇಕಂತೆ.
ಕನ್ನಡಿಯಲ್ಲಿ ಮುಖ ನೋಡ್ಕೊಂಡಿದ್ಯಾ?
इंटरनेशनल बेइज्जती ਇਹਨੂੰ ਕਹਿੰਦੇ ਨੇ दोस्तों। आईपीएल वाले गए थे भीख मांगने यूएई में कि प्लीज ਸਾਡਾ आईपीएल रुक गया है, प्लीज ਤੁਸੀਂ होस्ट कर लो। उन्होंने कहा ਭੱਜ ਜਾਓ ਇੱਥੋਂ, यहाँ पे होगा तो सिर्फ और सिर्फ पीएसएल होगा।
ಈ ಟೋಪಿವಾಲನ ನೋಡ್ತಿದ್ರೆ ಸೊಲ್ಯೂಷನ್ ಮೂಸೋದಿರ್ಲಿ, ತಿಂಗಳಾನ್ಗಟ್ಲೆ ಸ್ನಾನ ಮಾಡ್ದೆ ಗಬ್ನಾರು ಅವನ್ ಟೋಪಿನ ಅವನೇ ಮೂಸ್ಕೊಂಡು ಸಸ್ತಾನಾಶ ಮಾಡಿ ಕಿಕ್ಕಲಿದ್ದಾನೆ ಅನ್ಸುತ್ತೆ. ಪಾಕಿಸ್ತಾನಿ ಸೂಪರ್ ಲೀಗ್ ಯುದ್ಧದ ಭೀತಿಯಿಂದ ಪಾಕಿಸ್ತಾನಿ ಪಾಪರ್ ಲೀಗ್ ಆಗಿ ಮಿಕ್ಕಿರೋ ಮ್ಯಾಚ್ ಗಳನ್ನ UAE ನಲ್ಲಿ ನಡೆಸೋಣ ಅಂತ ಪ್ಲಾನ್ ಮಾಡ್ಕೊಂಡ್ರು. ಆದ್ರೆ ಅರಬ್ನವರು ಈ ಫೇಕಿಸ್ತಾನಿಗಳಿಗೆ
ಒಳಗೋಗಿ ಪಿಸ್ ಹೊಡೆದು ಪಾಚ್ಕ ಹೋಗ್ರಿ
ಅಂತ ಇವ್ರ ಪ್ರಪೋಸಲ್ ಅನ್ನ ರಿಜೆಕ್ಟ್ ಮಾಡ್ಬಿಟ್ರು. ಆದ್ರೆ ಈ ಗಬ್ಮುಂಡೆ ಮಗ IPL ನವರು ಅರಬ್ ಹತ್ರ ಮ್ಯಾಚ್ ಕಂಟಿನ್ಯೂ ಮಾಡ್ಕೊಡಿ ಅಂತ ಬಿಗ್ ಮಾಡಿದ್ರು. ಅರಬ್ನವರು ಇಲ್ಲಿ IPL ಎಲ್ಲ ನಡೆಯೋದಿಲ್ಲ, ಕೇವಲ PSL ನಡೆಯುತ್ತೆ ಅಂದ್ರು ಅಂತ ಬೊಗಳೆ ಬಿಟ್ಕೊಂಡ್ ಕುಂತವನೆ.
ಅಯ್ಯ ನಿಮ್ಮ ಅವ್ವನ್ ಹಿಡ್ಕೊಂಡು ನಿಮ್ ಫಾದರ್ ಬಗ್ಗೆ.
ಹಿಂಗೆ ಉಂಡ್ರು ಸುಳ್ಳು, ಊಸುದ್ರು ಸುಳ್ಳು ಅಂತ ಸುಳ್ ಮೇಲ್ ಸುಳ್ಳು ಹೇಳ್ಕೊಂಡು ಕಡೆಗೆ ಇವ್ರುಗಳು ಹೊಡೆಯೋ ಡೈಲಾಗ್ ಏನ್ ಗೊತ್ತಾ?
ये बात तो कंफर्म हो चुकी है कि इंडियंस के दिमाग नहीं बल्कि दिमागों की जगह गोबर भरा हुआ है, और गोदी मीडिया नहीं, ये मीडिया है जो झूठी खबरें देता है। अभी 2 दिन पहले
ಇಂಡಿಯನ್ಸ್ಗಳೆಲ್ಲ ಸುಳ್ಳು, ಇಂಡಿಯನ್ ಮೀಡಿಯಾ ಸುಳ್ಳು, ಗೋಧಿ ಮೀಡಿಯಾ ಗೋಬರ್ ಮೀಡಿಯಾ ಅಂತ ಹೇಳೋ ಈ ಕಚಡ ನನ್ನ ಮಕ್ಕಳು, ಇವರಿಗೆ ಮೈಯೆಲ್ಲಾ ಸುಳ್ಳು, ಮೈ ಒಳಗರಿತಿರೋ ರಕ್ತನೂ ಸುಳ್ಳು. ಈ ಪಾಕಿಸ್ತಾನಿ ಮೀಡಿಯಾ, ಸೋಷಿಯಲ್ ಮೀಡಿಯಾ ಸುಳ್ಳು ಸುದ್ದಿ ಹಬ್ಬಿಸ್ತಿರೋದ್ ನೋಡಿದ್ರೆ ಆ ಸುಳ್ಳೆ ಸೂಸೈಡ್ ಮಾಡ್ಕೊಂಡ್ ಸತ್ತೋಗ್ಬಿಡ್ತದೆ ಅಂತೀನಿ.
ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೇನೆ.
एक चीज में इंडिया पाकिस्तान से बहुत आगे, मैं खुद मानता हूं, एज अ पाकिस्तानी मैं मानता हूं कि झूठी खबरें फैलाने में और प्रोपेगेंडास करने में बहुत आगे है भाई।
ತಾನ್ ಕಳ್ಳ ಪರರ್ ನಂಬ, ತಾನೇ ಹಲ್ಕೈದ ಇನ್ನೊಬ್ಬನ್ ಬೈದ ಅಂದಂಗಾಯ್ತು ಇವ್ರ ಕತೆ. ಇನ್ನು ಇವ್ರಿಗೆ ಟಕ್ಕರ್ ಕೊಡೋಕೆ ನಮ್ ನ್ಯೂಸ್ ಚಾನೆಲ್ಸ್ಗಳು ಫೇಕ್ ನ್ಯೂಸ್ ಹಾಕೊಂಡ್ ಕೂಳೆ ಮಾಡ್ತಾವ್ರೆ. ಒಟ್ನಲ್ಲಿ ಈ ಇಬ್ರು ಕೊಡ್ತಿರೋ ಫೇಕ್ ನ್ಯೂಸ್ ಮಧ್ಯೆ ಸಿಕ್ಕಾಕೊಂಡು ಜನಗಳು ಕಕ್ಕಾ ಬಿಕ್ಕಿ ಆಗೋಗಿದ್ದಾರೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವತ್ ಗೊತ್ತು.
ಇನ್ನು ಈ ಪಾಕಿಸ್ತಾನಿಗಳು ನಮ್ಮ ಇಂಡಿಯನ್ಸ್ ಗಳನ್ನ ಅತಿ ಹೆಚ್ಚು ಆಡ್ಕೊಂಡು ರೀಲ್ಸು ಮೀಮ್ಸು ಮಾಡ್ತಿರೋದು ಈ ಟೀ ವಿಚಾರದ ಮೇಲೆ.
क्या कर रहे हो यार?
यार चाय बना रहा हूँ।
किसके लिए?
इंडिया से मेहमान आ रहे हैं। Hope they find the tea fantastic.
ಈ ಗತ್ಕೆಟ್ ನನ್ನ ಮಕ್ಕಳು ಜೀವನದಲ್ಲಿ ಕಾಫಿ ಕುಡ್ದೇ ಇಲ್ಲ ಅನ್ನಂಗದೆ. ಕಾಫಿ ಬೆಲೆ ಜಾಸ್ತಿ ಅಲ್ವೇ, ಪಾಪ ಅವ್ರೆಲ್ ಕುಡ್ದಿರ್ತಾರೆ. ಟೀ ಪುಡಿ ಆದ್ರೆ ಸಸ್ತಾ, ಅದು ಅಲ್ಲದೆ ಕಾಫಿ ಅಂದ್ರೆ ಒಂದೇ ಸಲಕ್ಕೆ ಖಾಲಿ ಆಗುತ್ತೆ. ಆದ್ರೆ ಟೀ ಪುಡಿ ಕುಚ್ಸಿದೇ ಕುಚ್ಚಿ ಕುಚ್ಸಿದೇ ಕುಚ್ಚಿ ಒಂದಷ್ಟು ಸಲ ಬಳಸ್ಕೊಂಬೋದಲ್ವೇ.
ಏನಿದು ಟೀ ಪುಡಿ ಕೆಳಗ್ ಬಿಸಾಕ್ತಿದ್ಯಾ?
ಇದನ್ನ 20 ಸಲ ಹಿಂಡಿ ಹಿಂಡಿ ಹೊಟ್ಟು ಮಾಡ್ಬಿಟ್ಟಿದೀನಿ, ಇನ್ನು ಕೆಲ್ಸಕ್ಕೆ ಬರಲ್ವಲ್ಲ ಅಂತ ಬಿಸಾಕ್ತಾ ಇದೀನಿ.
ನಮ್ಮ ವಿಂಗ್ ಕಮಾಂಡರ್ ಅಭಿನಂದನ್ ಅವರು ಹೋದ್ಸಲ ಲೈನ್ ಆಫ್ ಕಂಟ್ರೋಲ್ ನಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿ ಪಾಕಿಸ್ತಾನದಲ್ಲಿ ಲ್ಯಾಂಡ್ ಆದಾಗ ಪಾಕಿಸ್ತಾನಿಗಳು ಅವರನ್ನ ವಶಪಡಿಸ್ಕೊಂಡಿದ್ರು. ಆಗ ಈ ಗತಿಗೆಟ್ ನನ್ನ ಮಕ್ಕಳು ಅಭಿನಂದನ್ ಅವರಿಗೆ ಟೀ ಕುಡಿಸಿದ್ರು.
I hope you like the tea. The tea is fantastic. Thank you.
ಇವತ್ತಿಗೂ ಅದನ್ನೇ ದೊಡ್ಡ ದಾನ ಮಾಡಿರೋರ್ ತರ ಹೇಳ್ಕೊಂತಾವ್ರೆ. ಮೊದಲನೇದಾಗಿ ನಮ್ಮ ಅಭಿನಂದನ್ ಅವರು ಥರ್ಡ್ ಜನರೇಷನ್ ಬೈಸನ್ MiG-21 ಬಳಸಿ ಪಾಕಿಗಳ ಫೋರ್ತ್ ಜನರೇಷನ್ F-16 fighter jet ಅನ್ನ ಹೊಡೆದು ಉರುಳಿಸಿದ್ದಾರೆ.
ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಅದ್ರ ಬಗ್ಗೆ ಮಾತಾಡಿ ಅನ್ನಿ, ಮಾತಾಡಲ್ಲ, ಮಾನ ಮರ್ಯಾದೆ ಹೋಗುತ್ತಲ್ಲ. ಅದನ್ ಬಿಟ್ಟು ಬರೀ ಟೀ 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 ಅನ್ಕೊಂಡ್ ಸಾಯ್ತಾವ್ರೆ.
इंडिया वालों, ये बिल याद है ना? समझ रहे हो, समझ रहे हो ना, समझ रहे हो?
ಒಬ್ಬ ವ್ಯಕ್ತಿಗೆ ಒಂದು ಟೀ ಕುಡ್ಸಿ ಇಷ್ಟು ಟೀ ಗಂಚಲಿ ತೋರಿಸ್ತಿರೋ ಪಾಕಿಸ್ತಾನಿಗಳಿಗೆ ನಮ್ಮ ಇಂಡಿಯನ್ಸ್ಗಳು ಇದನ್ನ ಮೀಮ್ಸು ರೀಲ್ಸು ಮಾಡಿ ಮಾಡಿ ತೋರಿಸ್ಬೇಕು.
Around 93 armed Pakistani soldiers surrendered before the Indian Army on this date.
ಒಂದೇ ಒಂದು ಟೀ ಕುಡ್ಸಿ ಇವರೇ ಇಷ್ಟು ದೌಲತ್ ತೋರಿಸ್ತಾರೆ ಅಂದ್ರೆ 93,000 ಜನ ಪಾಕಿಸ್ತಾನಿ ಸೈನಿಕರಿಗೆ ಅನ್ನ ನೀರ್ ಹಾಕಿರೋ ನಮ್ಮ ಭಾರತ ಇನ್ ಎಷ್ಟ್ ಆಡ್ಬೇಡ.
ಸೂಪರ್ ಆಗಿ ಹೇಳ್ದೆ.
ಅದು ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಸರಿಸುಮಾರು 2.5 ವರ್ಷಗಳ ಕಾಲ ಇವರಿಗೆ ಅನ್ನ ನೀರು, ಮಲ್ಗೋಕ್ ಸೂರು, ಹಾಕೊಳಕ್ ಬಟ್ಟೆ, ತಿನ್ನೋಕ್ ಮೊಟ್ಟೆ, ಹೊತ್ಕೊಳಕ್ ಬೆಡ್ಶೀಟು, ಇವ್ರ ಜೊತೆ ಇವ್ರ ಫ್ಯಾಮಿಲಿ, ಅವರಿಗೆ ಹೆರಿಗೆ, ಬಾಣಂತನ, ಮೆಡಿಕಲ್ ಕೇರು, ಹಣ್ಣು ಹಂಪ್ಲು, ಸಾಲದಕ್ಕೆ ರಿಲಿಜಿಯಸ್ ಫ್ರೀಡಮ್ ಅಂತ ಅವ್ರ ಹಬ್ಬ ಆಚರಣೆ ಮಾಡಕ್ ಎಕ್ಸ್ಟ್ರಾ ದುಡ್ಡು, ಓದಕ್ ನ್ಯೂಸ್ ಪೇಪರ್, ಕೇಳಕ್ ರೇಡಿಯೋ, ಆಟ ಆಡಕ್ಕೆ ಕೇರಂ ಬೋರ್ಡು, ಇಸ್ಪೀಟ್ ಕಾರ್ಡು, ವಾಲಿಬಾಲು ಅನ್ಕೊಂಡು ಎಲ್ಲಾ ಫೆಸಿಲಿಟಿ ಕೊಟ್ಟು ಕಡೆಗೆ ಜೋಪಾನ್ವಾಗಿ ಅಂತ ಅಷ್ಟು ಜನ ಸೈನಿಕರನ್ನ ವಾಪಸ್ ಕಳಿಸ್ಕೊಟ್ಟಿರೋ ನಾವು ಇನ್ ಎಷ್ಟು ಆಡ್ಬೇಡ. ಹಿಂಗೆ ಅಷ್ಟು ಸಾವಿರ ಜನಕ್ಕೆ ಅಷ್ಟು ಫೆಸಿಲಿಟಿ ಕೊಟ್ಟು ನೋಡ್ಕೊಂಡಿರೋ ನಾವೇ ಇದ್ರ ಬಗ್ಗೆ ಎಲ್ಲೂ ಹೇಳ್ಕೊಳ್ದೆ ದೊಡ್ಡತನ ಮೆರಿತಿದ್ರೆ ಈ ಚಿಲ್ಲರ್ ಚಮೇಲಿ ನನ್ನ ಮಕ್ಕಳು ಟೀ ಟೀ ಚಾಯ್ ಚಾಯ್ ಅನ್ಕೊಂಡು ಬಿಲ್ಡಪ್ಸ್ ತಕೊಂತಾವ್ರೆ.
ಅಯ್ಯೋ, ಏನ್ ಜನಗಳೇನೋ.
ಇನ್ನೊಂದ್ಸಲ ಯಾವನಾದ್ರೂ ಪಾಕಿಸ್ತಾನಿ ಟೀ ಅಂತ ವಿಡಿಯೋ ಮಾಡಿದ್ರೆ ಹೋಗ ಬಡ್ಡಿದೆ 1971 ವಾರ್ ಬಗ್ಗೆ ತಿಳ್ಕೊ ಅಂತ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆ ನೋಡಿರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?